ವೀಕ್ಷಕರೇ ಹುಬ್ಬ ನಕ್ಷತ್ರ ಅಂದ್ರೆ ಹುಬ್ಬ ನಕ್ಷತ್ರ ಹುಬ್ಬ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ ಇಪ್ಪತ್ತೈದು ವಿಶೇಷವಾಗಿರ್ತಕ್ಕಂತ ಅಂಶಗಳು ಯಾವುವು ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ವಿಷಯಗಳು ಜೊತೆಗೆ ನಿಮ್ಮ ಅದೃಷ್ಟ ನಂಬರ್ ಅದೃಷ್ಟ ಬಣ್ಣ ಅದೃಷ್ಟದ ಸಂಖ್ಯೆ ಆ ಅದೃಷ್ಟ ವಾರ ಮತ್ತೆ ಜೊತೆಗೆ ನಿಮ್ಮ ನಕ್ಷತ್ರದಲ್ಲಿ ಯಾವೆಲ್ಲಾ ಮಹಾನುಭಾವರು ಜನಿಸಿದ್ರು ಎಂತೆಂತ ವ್ಯಕ್ತಿಗಳು ಜನಿಸಿದ್ರು ನಿಮ್ಮ ನಕ್ಷತ್ರದ ವಿಶೇಷತೆ ಎಂಥದ್ದು ಅನ್ನುವಂತ ಮಾಹಿತಿ ನಿಮಗೆ ನಿಮ್ಮ ನಕ್ಷತ್ರ ಅಂದ್ರೆ ನಿಮಗ್ ಗೊತ್ತಾಗೋದ್ ಓದ್ಬೇಡವೆ ಹಾಗಾಗಿ ಬಹಳ ಅದ್ಭುತವಾದ ವಿಚಾರಗಳು ಈ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅನ್ನುವಂತ ಮಾಹಿತಿಯನ್ನ ಕೊಡ್ತಾ ತಡ ಮಾಡೋದೆಲ್ಲ ಡೈರೆಕ್ಟ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ನಲ್ಲೂ ನಮ್ ಚಾನೆಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ನೋಡಿ ಈ ಮುಖ್ಯವಾದ ಇಪ್ಪತ್ತೈದು ಪಾಯಿಂಟ್ಗಳನ್ನ ತಿಳ್ಕೊಳಕಿಂತ ಮುಂಚೆ ಈ ಹುಬ್ಬ ಅಂದ್ರೆ ಹುಬ್ಬ ನಕ್ಷತ್ರದವ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳಿಸೋದು ಬೇಡ ನೋಡಿ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರು ಬಹಳಷ್ಟು ಮೋಹಕವಾಗಿರ್ತಕ್ಕಂತಹ ರೂಪವುಳ್ಳವರು ಅಂದ್ರೆ ನೋಡೋದಕ್ಕೆ ತುಂಬಾ ಆಕರ್ಷಿತವಾಗಿರೋರು ಸುರದ್ರೂಪಿಗಳು ಬಹಳ ಸುಂದರವಾಗಿರ್ತಕ್ಕಂಥದ್ದು ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ಈ ಫಲ ಇದ್ರಿಗೂ ಅನ್ವಯ ಆಗುತ್ತೆ ಹಾಗಾಗಿ ತುಂಬಾ ಸುಂದರತೆಯನ್ನ ಹೊಂದಿರತಕ್ಕಂತಹ ವ್ಯಕ್ತಿಗಳಾಗಿರುತ್ತಿರಿ ಇನ್ನು ಬೇರೆಯವರ ಮೇಲೆ ಲೋಕದ ಮೇಲೆ ಅಥವಾ ಆತ್ಮೀಯರ ಮೇಲೆ ಜನಗಳ ಮೇಲೆ ಬಹಳಷ್ಟು ಮಮಕಾರವನ್ನ ಹೊಂದಿರುವಂತವ್ರು ಪ್ರೇಮವನ್ನ ಹೊಂದಿರತಕ್ಕಂಥದ್ದು ಕರುಣೆಯನ್ನ ಹೊಂದಿರತಕ್ಕಂತಹ ವ್ಯಕ್ತಿತ್ವ ಈ ಜೊತೆಗೆ ಈ ಆ ಬಹಳಷ್ಟು ಈ ದೇವ್ರು ದಿಂಡ್ರು ಪೂಜಾ ಪುರಸ್ಕಾರಗಳಲ್ಲಿ ಬಹಳಷ್ಟು ನಂಬಿಕೆ ಇರತಕ್ಕಂತಹ ವ್ಯಕ್ತಿಗಳು ವಿಶೇಷವಾಗಿರ್ತಕ್ಕಂತಹ ಪೂರ್ವ ಪುಣ್ಯವನ್ನ ಹೊಂದಿರತಕ್ಕಂಥವ್ರು ಪುಟ್ಟ ಕೆಲವೊಂದು ಪುಣ್ಯದ ಫಲಗಳನ್ನ ಸಂಪಾದಿಸ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಜನರನ್ನ ಸಂಘಟಿಸ್ತಕ್ಕಂಥವ್ರು ಬಹಳಷ್ಟು ಒಗ್ಗಟ್ಟು ಜನರನ್ನ ಆ ಬಹಳಷ್ಟು ಇನ್ಫಾರ್ಮೇಟಿವ್ ಆಗಿ ಅಂದ್ರೆ ಅವರನ್ನ ಎಜುಕೇಟೆಡ್ ಅನ್ನಾಗಿ ಮಾಡುವಂಥದ್ದು ತಿಳುವಳಿಕೆಯನ್ನ ನೀಡುವಂತವ್ರು ಯಾರಾದ್ರೂ ದಾರಿಗೆ ಹೋದ್ರು ಅಂತಂದ್ರೆ ಅವರನ್ನ ಸರಿದಾರಿಗೆ ತರೋದಕ್ಕೆ ಬಹಳಷ್ಟು ಪರಿಶ್ರಮವನ್ನ ಪಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತೀರಿ ಜೀವನದಲ್ಲಿ ಅನೇಕ ಏರಿಳಿತಗಳನ್ನು ಕೂಡ ಅನುಭವಿಸಿರ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಶಾಂತಿಯುತವಾಗಿರತಕ್ಕಂತಹ ಮನಸ್ಥಿತಿ ಇರುತ್ತೆ ಯಾವತ್ತಿಗೂ ದುಡುಕು ಸ್ವಭಾವ ಇರೋದಿಲ್ಲ ತಾಳ್ಮೆ ತುಂಬಾ ಚೆನ್ನಾಗಿರುತ್ತೆ ಸಮಯಕ್ಕೆ ತಕ್ಕುದಾಗಿರ್ತಕ್ಕಂತ ನಿರ್ಣಯಗಳನ್ನ ನೀವು ತೆಗೆದುಕೊಳ್ಳೋರಾಗಿರ್ತೀರಿ ಜೊತೆಗೆ ಈ ಕಾಂಚಿತವಾಗಿರ್ತಕ್ಕಂತಹ ಆ ರೂಪ ಕಾಂಚಿತವಾಗಿರ್ತಕ್ಕಂತಹ ಶರೀರವನ್ನು ಹೊಂದಿರತಕ್ಕಂಥದ್ದು ಜೊತೆಗೆ ಉದ್ದವಾಗಿರ್ತಕ್ಕಂತಹ ಸ್ವಲ್ಪ ಸಾಧ್ಯವಾದಷ್ಟು ಬಹಳಷ್ಟು ಜನ ಎತ್ತರವಾಗಿರುವಂಥದ್ದು ಇನ್ನು ಉದಾರವಾಗಿರ್ತಕ್ಕಂಥ ಮನಸ್ಸುಳ್ಳವರು ಉದಾರಿಗಳು ಯಾರಿಗೇನೋ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಸಡನ್ ಆಗಿ ಅವರಿಗೆ ಸಹಾಯಕ್ಕೆ ನಿಂತು ಬಿಡೋದು ಆ ನಿಮ್ಮ ವೈಯಕ್ತಿಕ ಪ್ರಾಬ್ಲಮ್ ನೂರಿದ್ರು ಪರವಾಗಿಲ್ಲ ಬೇರೆಯವರ ಪ್ರಾಬ್ಲಮ್ಗೆ ಇಮಿಡಿಯೇಟ್ ಆಗಿ ಸ್ಪಂದಿಸ್ತಕ್ಕಂಥದ್ದು ಆ ದುಡ್ಡನ್ನ ತ್ಯಾಗ ಮಾಡ್ತಕ್ಕಂತ ಧನಿಕರಾಗಿರ್ತಕ್ಕಂಥದ್ದು ದುಡ್ಡಿಗೆ ವ್ಯವಸ್ಥೆಗೂ ಮಹತ್ವ ಕೊಡುವಂತ ವ್ಯಕ್ತಿಗಳಲ್ಲ ವ್ಯಕ್ತಿತ್ವಕ್ಕೆ ಬಹಳಷ್ಟು ಹೆಚ್ಚಿನ ಮಹತ್ವವನ್ನು ಕೊಡುವಂತಹ ವ್ಯಕ್ತಿತ್ವ ನಿಜಾನು ಸೊಳ್ಳಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಜೊತೆಗೆ ಶಾಸ್ತ್ರವನ್ನ ತಿಳಿದವರು ಆಚರಿಸುವವರು ಜೊತೆಗೆ ಈ ಸಾರ್ವಜನಿಕ ವಲಯದಲ್ಲಿ ನಿಮ್ಮದೇ ಆಗಿರತಕ್ಕಂತ ಒಂದು ಚಾಪನ್ನ ಮೂಡಿಸ್ತಕ್ಕಂತಹ ವ್ಯಕ್ತಿತ್ವ ಇರುತ್ತೆ ಆ ಕೆಲವೊಂದು ಕಾರ್ಯಕ್ಷಮತೆ ಇರುತ್ತಲ್ಲ ಅದು ತುಂಬಾ ಫಾಸ್ಟ್ ಆಗಿರುತ್ತೆ ಸಮಯವನ್ನ ವ್ಯರ್ಥ ಮಾಡೋದಿಲ್ಲ ಕೆಲಸದ ಕಡೆ ಹೆಚ್ಚು ಫೋಕಸ್ ಮಾಡುವಂತದ್ದು ಹಾಗಾಗಿ ಹಣಕಾಸಿನ ವಿಚಾರಗಳಲ್ಲಿ ಅಷ್ಟೇನು ಕೊರತೆ ಇರೋದಿಲ್ಲ ಆದ್ರೆ ನೀವು ಮಾಡ್ಕೊಂಡಿರುವಂತ ಕಮಿಟ್ಮೆಂಟ್ ಗೆ ಅನುಸಾರವಾಗಿ ಕೆಲವೊಂದು ಆಯಾ ಸಂದರ್ಭಕ್ಕೆ ಅನುಸಾರವಾಗಿ ಸಮಸ್ಯೆಗಳು ಬರ್ತಾ ಇರ್ತದೆ ಇನ್ನು ಯಾವುದೇ ಒಂದು ವಿಷಯ ಇದ್ರೂ ಕೂಡ ಅದನ್ನು ಕುಲಂಕುಶವಾಗಿ ವಿಮರ್ಶೆ ಮಾಡತಕ್ಕಂಥ ನಿಪುಣರಾಗಿರುವಂತವ್ರು ವಿದ್ಯಾವಂತರಾಗಿರ್ತಕ್ಕಂಥದ್ದು ಯಾವುದೇ ವಿಷಯಗಳನ್ನಾದ್ರೂ ಬೇಗನೆ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಏನ್ ನಡೀತಾ ಇದೆ ಇಲ್ಲಿ ಏನ್ ಮಾಡ್ಬೇಕು ನಾನು ಇಲ್ಲಿ ಏನ್ ಹೇಳಿದ್ರೆ ಸರಿ ಇರುತ್ತೆ ಅನ್ನುವಂತಹ ಸಮಯಕ್ಕೆ ತಕ್ಕುದಾಗಿ ನೀವು ಇರುವಂತಹ ವ್ಯಕ್ತಿಗಳು ಸಮಯಕ್ಕೆ ವಿರುದ್ಧವಾಗಿರುವಂತಹವರೆಲ್ಲ ಸಮಯವನ್ನ ಸರಿಯಾಗಿ ಅರ್ಥೈಸಿಕೊಳ್ಳತಕ್ಕಂಥವರು ನ್ಯಾಯವಂತರು ಆ ಜೊತೆಗೆ ಆ ಈ ಸಂಗೀತದಲ್ಲಿ ಬಹಳಷ್ಟು ಅಭಿವೃದ್ಧಿ ಆ ಒಂದು ಅಭಿರುಚಿಯನ್ನ ಹೊಂದಿರತಕ್ಕಂಥದ್ದಾಗಿರ್ತದೆ ಇನ್ನು ಬಹಳಷ್ಟು ಆನಂದವನ್ನ ಪಡಬೇಕು ಒಳ್ಳೆ ಊಟ ಒಳ್ಳೆ ಆಹಾರ ಒಳ್ಳೆ ಬಟ್ಟೆ ಎಲ್ಲಾ ಶುಚಿತ್ವವಾಗಿರ್ಬೇಕು ಶುಭ್ರವಾಗಿರ್ಬೇಕು ನಿಮ್ಮದೇ ಆದ ಬ್ರ್ಯಾಂಡ್ ಇರುತ್ತೆ ನಿಮ್ಮದೇ ಆಗಿರತಕ್ಕಂತಹ ಒಂದು ಆಕಾರ ಇರುತ್ತೆ ಅದರ ರೂಪದಲ್ಲಿನೇ ಇರಬೇಕು ಅನ್ನುವಂತಹ ಮನಸ್ಥಿತಿ ಉಳ್ಳವರು ಬೇರೆಯವ್ರ ನೋಡಿ ಬೇರೆಯವ್ರ ನೋಡಿ ಕಾಪಿ ಮಾಡ್ಲಿಕ್ಕೆ ನೀವು ಇಷ್ಟ ಪಡಲ್ಲ ನಿಮ್ಮನ್ನ ನೋಡಿ ಬಹಳಷ್ಟು ಜನ ಕಾಪಿ ಮಾಡಿರ್ತಾರೆ ಹೌದು ಅಲ್ಲವ ಆಯ್ತಾ ಆಮೇಲೆ ಬೇರೆಯವರಿಗೆ ಬಹಳಷ್ಟು ಸಂತೋಷವನ್ನ ಉಂಟು ಮಾಡ್ತಕ್ಕಂಥದ್ದು ನಿಮ್ಮ ಕೆಲ್ಸದಕ್ಕಿಂತಲೂ ಬೇರೆಯವ್ರ ಕೆಲಸಗಳನ್ನ ಮಾಡಿ ಆನಂದ ಪಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಸುಖವಂತರು ಆ ಕೆಲವೊಂದು ಮನೆ ಕಟ್ಟುವಂತಹ ಅಥವಾ ಮನೆ ಕೊಳ್ಳುವಂತಹ ಯೋಗಗಳು ಕೂಡ ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಒಂದಕ್ಕಿಂತ ಹೆಚ್ಚಾಗಿ ಇರುವಂತಹ ಮನೆಗಳನ್ನ ಹೊಂದುವಂತ ಸಾಧ್ಯತೆ ಇದೆ ಮಕ್ಕಳಿಗಾಗಿ ಬಹಳಷ್ಟು ಹಣವನ್ನ ಸಂಪಾದಿಸುವಂತಹ ಸಾಧ್ಯತೆಗಳು ಇರುತ್ತೆ ಅದ್ರ ಜೊತೆಗೆ ಅವ್ರಿಗೆ ಖರ್ಚು ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ ಆ ಮತ್ತೆ ಸ್ವಲ್ಪ ಆ ಕೆಲವೊಂದು ವಿಚಾರಗಳಿಗೆ ಸ್ವಲ್ಪ ಅತೃಪ್ತಿ ಇರುತ್ತೆ ಸ್ವಲ್ಪ ಬೇಸರ ಇರುತ್ತೆ ಕೆಲವೊಂದು ವಿಷಯಗಳಿಗೆ ಸಂಬಂಧಪಟ್ಟಂತಹ ಬೇಸರವನ್ನು ಕೂಡ ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಆ ಇದು ನಿಮ್ಮ ಆ ಬೇಸಿಕ್ ಆಗಿರ್ತಕ್ಕಂಥ ಮಾಹಿತಿ ಇನ್ನು ಬಹಳಷ್ಟು ವಿಚಾರ ಇದೆ ವಿಡಿಯೋ ದೊಡ್ಡದಾಗುತ್ತೆ ಹಾಗಾಗಿ ಇದು ನಿಮ್ಮ ನಕ್ಷತ್ರದ ಬಗ್ಗೆ ಇನ್ನ ಅದ್ಭುತವಾದ ವಿಚಾರಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ ಯಾಕಂದ್ರೆ ಈ ಇಪ್ಪತ್ತೈದು ಪಾಯಿಂಟ್ ವಿಶೇಷತೆ ಬಗ್ಗೆ ಮತ್ತೆ ನಿಮ್ಮ ನಕ್ಷತ್ರದ ವಿಶೇಷತೆ ಬಗ್ಗೆ ಇದೆಲ್ಲ ನಾನು ಹೇಳಲೇಬೇಕಾಗುತ್ತೆ ಇದನ್ನೆಲ್ಲ ಹೇಳೋದಕ್ಕಿಂತ ಮುಂಚೆ ಒಂದು ವಿಡಿಯೋ ಬರ್ತಾ ಇದೆ ಆ ವಿಡಿಯೋನ ನೋಡ್ಕೊಂಡ್ ಬನ್ನಿ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಜಾತಕ ಕೇವಲ ತೊಂಬತ್ತೊಂಬತ್ತು ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಇದಾಗಿರತಕ್ಕಂಥದ್ದು ಎಂಬತ್ತರಿಂದ ನೂರು ಪುಟ ಇರುತ್ತೆ ಹಿಂದಕ್ಕೆ ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತ್ರೆ ಬರೆಸ್ತಿದ್ರು ಯಾಕಂದ್ರೆ ಅವರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ಅನುಭವ ಇತ್ತು ತಿಳಿದಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಬದಲಾಗಿರುವಂತ ಜೀವನ ಶೈಲಿಯಿಂದಾಗಿ ಅನುಕೂಲ ಅನ್ನುವಂಥದ್ದೇ ಯಾರಿಗೂ ಇಲ್ಲ ಹಾಗಾಗಿ ಜೆ ಬಿ ಅವರು ಒಂದು ಒಳ್ಳೆ ಸುವರ್ಣ ಅವಕಾಶವನ್ನ ತಂದು ಕೊಟ್ಟಿದ್ದಾರೆ ನೀವು ಕುಳಿತಲ್ಲಿಯೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ ಈಗ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಪ್ರಮುಖವಾದ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು ಅಂತ ನೋಡೋದಾದ್ರೆ ನೋಡಿ ಹುಬ್ಬ ನಕ್ಷತ್ರ ಅಂದ್ರೆ ಈ ಹುಬ್ಬ ನಕ್ಷತ್ರದ ದೇವತೆ ಯಾವ ಯಾಡು ಅಂತ ಕೇಳಿದ್ರೆ ನೋಡಿ ಹೊಗೆಯ ಬಣ್ಣದ ದೇಹವನ್ನು ಹೊಂದಿರತಕ್ಕಂತಹ ಸೂರ್ಯನ ಅಂಶವೂ ಆಗಿರತಕ್ಕಂತಹ ಕೈಯಲ್ಲಿ ಶಕ್ತಿಯುತ ಆಯುಧವನ್ನು ಹಿಡಿದಿರುವಂತಹ ಭಗದೇವತೆ ಭಗದೇವತೆ ಈ ನಕ್ಷತ್ರದ ದೇವತೆ ಆಗಿರ್ತಕ್ಕಂಥದ್ದು ಇನ್ನು ಈ ನಕ್ಷತ್ರದ ನಕ್ಷತ್ರಾಧಿಪತಿ ಶುಕ್ರ ಇನ್ನು ನಾಮ ನಕ್ಷತ್ರ ಬಂದು ಮೋಟಾ ಟೀಟು ಈ ಮೋಟಾ ಟೀಟು ಅನ್ನುವಂತಹ ನಾಲ್ಕು ಚರಣಗಳು ಈ ಒಂದು ಹುಬ್ಬ ನಕ್ಷತ್ರದ ಅಂಡರ್ನಲ್ಲಿ ಬರ್ತಾ ಇರತಕ್ಕಂಥದ್ದು ಇನ್ನು ಹೆಣ್ಣು ಇಲಿ ಮೃಗ ಆಗಿರುವಂಥದ್ದು ಬೆಕ್ಕು ವೈರಿ ಆಗಿರುತ್ತದೆ ಇನ್ನು ಮನುಷ್ಯ ಜನ ಆಗಿದೆ ಇನ್ನು ಆ ಪಲಾಶ ವೃಕ್ಷ ಆಗಿರುವಂಥದ್ದು ರಜ್ಜು ಜಾನು ವೇದ ಉತ್ತರ ಭಾದ್ರಪದ ನಾಡಿ ಮದ್ಯನಾಡಿ ನಾಳ ಒಳನಾಳ ಪಕ್ಷಿ ಪಿಂಗಳ ಪಕ್ಷಿ ಲಿಂಗ ಸ್ತ್ರೀಲಿಂಗ ಆ ಮುಖ ಅಧೋಮುಖ ಉಗ್ರವಾಗಿರ್ತಕ್ಕಂತಹ ಒಂದು ಗುಣ ಇನ್ನು ಈ ನಕ್ಷತ್ರದ ಅಧಿಪತ್ಯ ದೇಹದಲ್ಲಿನ ಅಧಿಪತ್ಯ ದೇಹದಲ್ಲಿನ ಅಧಿಪತ್ಯವನ್ನ ನೋಡೋದಾದ್ರೆ ಬೆನ್ನೆಲುಬು ಮತ್ತು ಹೃದಯವನ್ನ ಅಧಿಪತ್ಯವನ್ನ ಹೊಂದಿದೆ ನಕ್ಷತ್ರದ ನೋಟ ಕೆಳ ನೋಟ ಆಗಿರುವಂತದ್ದು ನಕ್ಷತ್ರದ ಬಣ್ಣ ಬಿಳಿ ನಕ್ಷತ್ರ ಸ್ಥಳಾಧಿಪತ್ಯ ಗ್ರಾಮವಾತ್ಸವ್ಯ ಇನ್ನು ಪಂಚಭೂತದಲ್ಲಿನ ತತ್ವ ಜಲತತ್ವ ನೈವೇದ್ಯ ಶಾವಿಗೆ ನೈವೇದ್ಯ ಆಗಿರುವಂತದ್ದು ಇನ್ನು ಆ ಪೂಜಿಸಬೇಕಾಗಿರತಕ್ಕಂತಹ ದೇವತೆ ಶ್ರೀ ಕಂಚಿ ಕಾಮಾಕ್ಷಿ ಮಾತೆಯವರು ಇನ್ನು ಮಂತ್ರ ಶ್ರೀ ಕಾಮಾಕ್ಷಿ ದೇವಿಯೇ ನಮಃ ಅನ್ನುವಂತಹ ಮಂತ್ರವನ್ನು ಪಠಣ ಮಾಡಬೇಕಾಗತ್ತೆ ಇನ್ನು ಅದೃಷ್ಟದ ಸಂಖ್ಯೆ ಒಂದು ನಾಲ್ಕು ಆರು ಅದೃಷ್ಟದ ಸಂಖ್ಯೆ ಅದೃಷ್ಟದ ಬಣ್ಣ ಬಿಳಿ ಮತ್ತು ಕಡು ಕೆಂಪು ಅದೃಷ್ಟದ ವಾರಗಳು ಮಂಗಳವಾರ ಮತ್ತು ಶುಕ್ರವಾರ ಅದೃಷ್ಟದ ರತ್ನ ವಜ್ರ ಅದೃಷ್ಟದ ಲೋಹ ಬೆಳ್ಳಿ ಇನ್ನು ಈ ನಕ್ಷತ್ರದ ವಿಶೇಷತೆ ಯಾವುದು ಈ ನಕ್ಷತ್ರದಲ್ಲಿ ಯಾರೆಲ್ಲಾ ಮಹಾನುಭಾವರು ಜನಿಸಿದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ ಈ ಮಾಹಿತಿಯನ್ನ ನೋಡೋದ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದೀವಿ ಉಪಯೋಗ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನು ಮುಖ್ಯವಾಗಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ಅಲ್ಲಿ ಇಪ್ಪತ್ತೇಳು ನಕ್ಷತ್ರದವರ ವಿಡಿಯೋಗಳ ಲಿಂಕ್ ಗಳು ಸಿಗ್ತವೆ ನಿಮಗೆ ಬೇಕಾಗಿರತಕ್ಕಂತ ವಿಡಿಯೋದ ಲಿಂಕ್ ಅನ್ನ ನೋಡ್ಕೊಂಡು ಮಾಹಿತಿಯನ್ನ ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಈ ಒಂದು ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅಂತ ನೋಡಿದ್ರೆ ನೋಡಿ ಮಾತಾಜಿ ಕೃಷ್ಣಬಾಯಿಯವರು ಹಾಗೆ ರಾಜೀವ್ ಗಾಂಧಿಯವರು ಮತ್ತೆ ವಿಲ್ಸ್ಟನ್ ಚರ್ಚಿಲ್ ಅವರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಮಹಾನುಭಾವರು ಬಹಳ ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಆ ಬೃಹಸ್ಪತಿ ಅಂದ್ರೆ ಗುರು ಜನಿಸಿರ್ತಕ್ಕಂತಹ ನಕ್ಷತ್ರ ಇದು ಎಂತಹ ಅದ್ಭುತವಾಗಿರ್ತಕ್ಕಂತಹ ನಕ್ಷತ್ರ ಈ ನಕ್ಷತ್ರದವರಿಗೆ ದೀರ್ಘ ಆಯುಷನ್ನು ಹೊಂದಿರತಕ್ಕಂಥದ್ದು ತೊಂಬತ್ತು ವರ್ಷದ ಮೇಲ್ಪಟ್ಟು ಆಯಸ್ಸನ್ನು ಹೊಂದಿರತಕ್ಕಂಥದ್ದು ಗೋಚರ ಲಕ್ಷಣಗಳಲ್ಲಿ ಹುಬ್ಬ ನಕ್ಷತ್ರವು ನೇತ್ರಗಳಂತೆ ಎರಡು ನಕ್ಷತ್ರಗಳ ಕುಂಜವಾಗಿರ್ತಕ್ಕಂಥದ್ದೇ ಈ ಹುಬ್ಬ ನಕ್ಷತ್ರ ಇನ್ನು ಜನನ ಕಾಲದಲ್ಲಿ ಶುಕ್ರ ಮಹಾದಶ ನಡೀತಕ್ಕಂಥದ್ದು ನಿಮಗೆ ಗೊತ್ತೇ ಇದೆ ಆಗ್ಲೇ ಹೇಳಿದೀನಿ ಜೊತೆಗೆ ನೀವು ಯಾವತ್ತಿಗೂ ಕಂಚಿ ಕಾಮಾಕ್ಷಿ ಅಮ್ಮನವರನ್ನ ಆ ಸ್ಮರಿಸತಕ್ಕಂಥದ್ದು ಪೂಜೆ ಮಾಡತಕ್ಕಂಥದ್ದು ಆರಾಧನೆ ಮಾಡತಕ್ಕಂಥದ್ದನ್ನ ಮಾಡಿಕೊಳ್ಳಿ ಖಂಡಿತವಾಗಿಯೂ ಒಳ್ಳೆ ಫಲ ಸಿಗುತ್ತೆ ಒಳ್ಳೆ ಫಲ ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು